ಫೈಬರ್ ಹೆಚ್ಚಾಗಿ ಸಿಗುವ ಆಹಾರ ಪದಾರ್ಥಗಳನ್ನು ನೋಡೋಣ. ಶರೀರದ ಶುದ್ಧೀಕರಣವನ್ನು ಕೂಡ ಮಾಡತಕ್ಕಂಥ ಒಂದು ಉತ್ತಮವಾಗಿರೋ ಪೋಷಕ ಸತ್ವ. ಎಷ್ಟೆಷ್ಟು ಪ್ರಮಾಣದಲ್ಲಿ ನಾವು ಫೈಬರ್ನ ಒಂದು ದಿನಕ್ಕೆ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಮೊದಲು ತಿಳ್ಕೊಳ್ಳೋಣ. ಕರುಳಿನ ಒಂದು ಅಬ್ಸಾರ್ಪ್ಷನ್ ಶಕ್ತಿ ಅನ್ನೋದು ಕ್ರಿಯಾಶೀಲವಾಗಿರುತ್ತೆ. ಫೈಬರ್ ಕೊರತೆಯಿಂದ ಕರುಳಿನ ಕ್ಯಾನ್ಸರ್ ಬರ್ಬೋದು. ಫೈಬರ್ ಕೊರತೆಯಿಂದ ಹೃದಯದ ತೊಂದರೆಗಳು ಹೆಚ್ಚಾಗ್ತವೆ. ಹೆಚ್ಚಾಗಿ ಹೆಣ್ಣು ಮಕ್ಕಳಲ್ಲಿ ಈಗ ಸ್ತನ ಕ್ಯಾನ್ಸರ್ ಹೆಚ್ಚಿಗೆ ಆಗ್ತಾ ಇದೆ. ಫೈಬರ್ ಕೊರತೆಯಿಂದ ತಲೆ ಸುತ್ತು, ಸುಸ್ತು, ನಿಶಕ್ತಿಯ ಸಮಸ್ಯೆಗಳು ಹೆಚ್ಚಾಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಫೈಬರ್ ಹೆಚ್ಚಾಗಿ ಸಿಗುವ ಆಹಾರ ಪದಾರ್ಥಗಳನ್ನು ನೋಡೋಣ. ಫೈಬರ್ ಎಷ್ಟು ಮುಖ್ಯ ನಮ್ಮ ಶರೀರಕ್ಕೆ ಅಂತಕ್ಕಂಥ ವಿಚಾರವನ್ನು ಸ್ಪಷ್ಟವಾಗಿ ನಾವು ತಿಳ್ಕೋಬೇಕು. ಫೈಬರ್ ಶರೀರದ ಪೋಷಣೆಯನ್ನು ಮಾಡೋದ್ರ ಜೊತೆಗೆ ಫೈಬರ್ ಶರೀರದ ಶುದ್ಧೀಕರಣವನ್ನು ಕೂಡ ಮಾಡತಕ್ಕಂಥ ಒಂದು ಉತ್ತಮವಾಗಿರೋ ಪೋಷಕ ಸತ್ವ. ಫೈಬರ್ ಒಬ್ಬ ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡ್ಕೊಂಡು ವಯಸ್ಕರ ಒಂದು ವ್ಯವಸ್ಥೆಯಲ್ಲೂ ಕೂಡ ಎಷ್ಟೆಷ್ಟು ಪ್ರಮಾಣದಲ್ಲಿ ನಾವು ಫೈಬರ್ನ ಒಂದು ದಿನಕ್ಕೆ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಮೊದಲು ತಿಳ್ಕೊಳ್ಳೋಣ. 1ರಿಂದ 5 ವರ್ಷದ ಮಕ್ಕಳಿದ್ರೆ ಆ ಮಗು ಒಂದು 10ರಿಂದ 15 ಗ್ರಾಮ್ನಷ್ಟು ಫೈಬರ್ನ ಸೇವನೆ ಮಾಡ್ತಕ್ಕಂಥದ್ದು ಅಗತ್ಯತೆ ಇದೆ ಪರ್ ಡೇ. ಮತ್ತು 5ರಿಂದ 15 ವರ್ಷದ ಒಳಗಿನ ಮಕ್ಕಳಿದ್ರೆ 15ರಿಂದ 20 ಗ್ರಾಮ್ನಷ್ಟು ಅವರು ಫೈಬರ್ನ ಸೇವನೆ ಮಾಡಬೇಕಾಗುತ್ತೆ. 15 ವರ್ಷದ ಮೇಲ್ಪಟ್ಟು 50 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಪರ್ ಡೇ ಒಂದು 30 ಗ್ರಾಮ್ನಷ್ಟು ಫೈಬರ್ನ ಸೇವನೆ ಮಾಡಬೇಕಾಗುತ್ತೆ. 50 ವರ್ಷದ ಮೇಲ್ಪಟ್ಟವರು ಒಂದು ದಿನಕ್ಕೆ 20ರಿಂದ 25 ಗ್ರಾಮ್ನಷ್ಟು ಫೈಬರ್ನ ಸೇವನೆಯನ್ನು ಮಾಡಬೇಕಾಗುತ್ತೆ. ಹೀಗೆ ಆಯಾ ವಯಸ್ಸಿಗೆ ಅನುಗುಣವಾಗಿ ಫೈಬರ್ನ ಪ್ರಮಾಣವು ಕೂಡ ನಿಗದಿಯಾಗತಕ್ಕಂಥದ್ದು.
ಯಾಕಂದರೆ ಎಲ್ಲರಿಗೂ ಒಂದೇ ಪ್ರಮಾಣ ಹೇಳಲಿಕ್ಕೆ ಆಗೋದಿಲ್ಲ. ವಯೋಮಾನ ಸಹಜಕ್ಕೆ ಅನುಗುಣವಾಗಿ ನಾವು ಪ್ರಮಾಣವನ್ನು ನಿಗದಿಪಡಿಸ್ಕೊಳ್ಬೇಕು. ಇಲ್ಲಾಂದರೆ ಅತಿ ಆದರೆ ಅಮೃತನ ವಿಷ ಅನ್ನಂಗೆ ಫೈಬರ್ ಹೆಚ್ಚಿಗೆ ಆದರೂ ತೊಂದರೆ, ಫೈಬರ್ ಕಡಿಮೆ ಆದರೂ ತುಂಬ ತೊಂದರೆ. ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು ಅಂತಕ್ಕಂಥದ್ದು ಮೊದಲು ಸ್ಪಷ್ಟವಾಗಿ ನಾವು ತಿಳ್ಕೊಂಡ್ವಿ. ಹಾಗಿದ್ರೆ ಯಾವ ಯಾವ ಒಂದು ಆಹಾರದಲ್ಲಿ ಫೈಬರ್ ಹೆಚ್ಚಾಗಿದೆ, ಫೈಬರ್ ಕಡಿಮೆ ತಿನ್ನೋದ್ರಿಂದ ಏನೆಲ್ಲ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ, ಮುಖ್ಯವಾಗಿ ನಮ್ಮ ಕರಳಿನ ಶುದ್ಧೀಕರಣಕ್ಕೆ ತೊಂದರೆ ಆಗುತ್ತೆ. ನಾವು ಯಾವುದೇ ರೋಗದ ಉತ್ಪತ್ತಿಗೆ ನಮ್ಮ ಕರಳೇ ಮೂಲ ಕಾರಣ ಅಂತ ಹೇಳ್ತೇವೆ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಮಲಬದ್ಧತೆ ಸರ್ವ ರೋಗಕ್ಕೂ ಕಾರಣ ಅಂತ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ನಾವು ಕಾಣಬಹುದು. Constipation is leading cause of all disease ಅಂತ ಹೇಳಿ ಇತ್ತೀಚಿನ ದಿನಗಳ ಸಂಶೋಧನೆಗಳು ಕೂಡ ತಿಳಿಸ್ತವೆ ನಮಗೆ. ನೀವು ಗೂಗಲ್ನಲ್ಲಿ ಸಾವಿರಾರು ಆರ್ಟಿಕಲ್ ಇದ್ದಾವೆ, constipation is a biggest reasons of all disease ಅಂತ ನೀವು ಟೈಪ್ ಮಾಡಿ ನೋಡಿ. ಯಾಕಂದರೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರನೂ ಕೂಡ ಮಲ ಸಂಗ್ರಹಣೆಯಾದಾಗ ಮಲವಿಕಾರದಿಂದ ದೋಷ ವಿಕಾರಗಳಾಗಿ ದೋಷ ವಿಕಾರದಿಂದ ರೋಗ ಉತ್ಪತ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಕೂಡ accumulation of the foreign matters in the body it is a main causes of disease ಅಂತ ಹೇಳ್ತಾರೆ. ಅಂದರೆ ಶರೀರದಲ್ಲಿ ಸಂಗ್ರಹಣೆ ಆಗುವ ಮಲ ತ್ಯಾಜ್ಯ ಸರ್ವರೋಗಕ್ಕೂ ಮೂಲ ಕಾರಣ ಅಂತೇಳಿ ಮಾಡರ್ನ್ ಮೆಡಿಕಲ್ ಸೈನ್ಸ್ ಒಪ್ಕೊಳ್ಳುತ್ತೆ, ಹೋಮಿಯೋಪತಿನೂ ಒಪ್ಕೊಳ್ಳುತ್ತೆ, ಆಮೇಲೆ ನ್ಯಾಚುರೋಪತಿನೂ ಒಪ್ಕೊಳ್ಳುತ್ತೆ, ಸಿದ್ಧ ಯುನಾನಿ ಪದ್ಧತಿಗಳು ಕೂಡ ಒಪ್ಕೊಳ್ತವೆ. ಯಾವುದೇ ಮೆಡಿಕಲ್ ಸೈನ್ಸ್ ಇರಲಿ ಅದನ್ನು ಒಪ್ಕೊಳ್ತಾ ಇದೆ. ಆಯುರ್ವೇದದ ಮೂಲ ಸಿದ್ಧಾಂತ ಇದು. ಆಯುರ್ವೇದ ಮೊದಲೇನು ಹೇಳ್ತದೆ? ಶರೀರ ಶುದ್ಧೀಕರಣ, ಶೋಧನ ಕರ್ಮ. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನು ಕೂಡ ವಿಷಮುಕ್ತ ವಿಷ ಶುದ್ಧೀಕರಣದ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕಂದ್ರೆ ಪ್ರತಿ ವರ್ಷ ಪಂಚಕರ್ಮ ತೆಗೆದುಕೊಳ್ಬೇಕು ಅಂತೇಳಿ ಆಯುರ್ವೇದ ರೆಕಮೆಂಡ್ ಮಾಡುತ್ತೆ. ಯಾಕಂದ್ರೆ ನಮ್ಮ ಮನೇಲಿರೋ ಗಾಡಿನ ನಾವು ಅಷ್ಟು ಸರ್ವಿಸ್ ಮಾಡ್ತೇವೆ 3 ತಿಂಗಳಿಗೆ 4 ತಿಂಗಳಿಗೆ. ಆದರೆ ನಮ್ಮ ಶರೀರವನ್ನು ನಾವು ಸರ್ವಿಸ್ ಮಾಡ್ಕೊಂಡಿದ್ದೇವ? ಗಾಡಿ ಸರ್ವಿಸ್ ಮಾಡದೆ ಹಂಗೆ ಓಡಿಸಿ ನೋಡೋಣ ನೀವು, ಸ್ಟ್ರಕ್ ಆಗಿಬಿಡ್ತದೆ ಗಾಡಿ. ಏನಾಗುತ್ತೆ? ಪೂರ್ತಿ ಬ್ಲಾಕ್ ಆಗುತ್ತೆ. ಅದೇನು ಹೇಳ್ತಾರೆ, ಸೀಸ್ ಆಯಿತು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಶರೀರಕ್ಕೂ ಕೂಡ ಸರ್ವಿಸಿಂಗಿನ ಅಗತ್ಯತೆ ಇದೆ. ಎಲ್ಲದಕ್ಕೂ ಮನೆಗೆ ವರ್ಷಕ್ಕೊಂದ್ಸಲ ಎಲ್ಲ ಕ್ಲೀನ್ ಮಾಡ್ತೇವೆ. ಹಾಗೆ ಮನೇಲಿರೋ ಪಾತ್ರೆಗಳನ್ನು, ನಮ್ಮ ಬಟ್ಟೆಗಳನ್ನು ಡೈಲಿ ಕ್ಲೀನ್ ಮಾಡ್ಕೊಳ್ತೇವೆ. ನಾವು ಕೂಡ ಮೇಲ್ಮೇಲೆ ಚರ್ಮಕ್ಕೆ ಏನಾದ್ರು ತೊಂದರೆ ಆಯಿತು ಅಂತ ಹೇಳಿದ್ರೆ, ಗಲೀಜಾಯಿತು ಅಂತ ಹೇಳಿದ್ರೆ ಅದನ್ನು ಕೂಡ ತೊಳ್ಕೊಳ್ತೇವೆ. ಆದರೆ ಒಳಗಿನ ಸ್ವಚ್ಛತೆಯನ್ನು ನಾವು ನೋಡ್ಕೊಂಡಿಲ್ಲ. ಒಳಗಿನ ಕಲ್ಮಶಗಳನ್ನು ಶುಚಿಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಶಕ್ತಿನೇ ಈ ಫೈಬರ್. ಕರಳಿನ ಒಂದು ಅಬ್ಸಾರ್ಪ್ಷನ್ ಶಕ್ತಿ ಅನ್ನೋದು ಕ್ರಿಯಾಶೀಲವಾಗಿರ್ತದೆ. ಫೈಬರ್ ವಾಟರ್ ಕಂಟೆಂಟ್ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಫೈಬರ್ನ ಅಂಶದಲ್ಲಿ ನಮಗೆ ಸಿಗ್ತದೆ.
ಇಲ್ಲಾಂದರೆ ಆ ಫುಡ್ ಸರಿಯಾಗಿ ಅಬ್ಸಾರ್ಬ್ ಆಗದೆ ಲೂಸ್ ಮೋಷನ್ ಆಗ್ತಕ್ಕಂಥದ್ದು. ಅದರಿಂದ ಏನಾಗುತ್ತೆ, ಕರಳಿನ ಶಕ್ತಿ ತುಂಬ ತೊಂದರೆಗೆ ಉಂಟಾಗಿ ಅದರಿಂದ ಸ್ಟಮಕ್ ಅಲ್ಸರ್ ಆಗ್ತಕ್ಕಂಥದ್ದು, ಹೀಗೆಲ್ಲ ಸಮಸ್ಯೆಗಳಾಗ್ತವೆ. ಫೈಬರ್ ಕೊರತೆಯಿಂದ ಬರೋ ರೋಗಗಳನ್ನು ನಾವು ಮೊದಲು ನೋಡೋದಾದರೆ, ಫೈಬರ್ ಕೊರತೆಯಿಂದ ಕರುಳಿನ ಕ್ಯಾನ್ಸರ್ ಬರ್ಬೋದು. ಫೈಬರ್ ಕೊರತೆಯಿಂದ ಹೃದಯದ ತೊಂದರೆಗಳು ಹೆಚ್ಚಾಗ್ತವೆ, ಕಾರ್ಡಿಯೋವೆಸ್ಕ್ಯುಲರ್ ಡಿಸೀಸಸ್ಗಳು. ಫೈಬರ್ ತೊಂದರೆಯಿಂದ, ಫೈಬರ್ ಕೊರತೆಯಿಂದ ಕಾನ್ಸ್ಟಿಪೇಷನ್, IBS, IBD ಈ ಥರದ ಸಮಸ್ಯೆಗಳು ಎದುರಾಗ್ತವೆ. ಫೈಬರ್ ಕೊರತೆಯಿಂದ ನಮ್ಮಲ್ಲಿ ಈ ಹೆಚ್ಚಾಗಿ ಹೆಣ್ಣುಮಕ್ಕಳಲ್ಲಿ ಈಗ ಸ್ತನ ಕ್ಯಾನ್ಸರ್ ಹೆಚ್ಚಿಗೆ ಆಗ್ತಾ ಇದೆ. ಫೈಬರ್ ಕೊರತೆಯಿಂದ ತಲೆ ಸುತ್ತು, ಸುಸ್ತು, ನಿಶಕ್ತಿಯ ಸಮಸ್ಯೆಗಳು ಹೆಚ್ಚಾಗ್ತವೆ. ಫೈಬರ್ ಕೊರತೆಯಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಈ ಹೆಣ್ಣು ಮತ್ತು ಗಂಡು ಮಕ್ಕಳಲ್ಲಿ ಸತಿಪತಿಗಳ ವೈವಾಹಿಕ ಜೀವನದ ತೊಂದರೆಗಳು ಉಂಟಾಗ್ತವೆ, ದಾಂಪತ್ಯ ಜೀವನದ ಒಂದು ಸಮಸ್ಯೆಗಳು ಹೆಚ್ಚಾಗ್ತವೆ. ಅಂದರೆ ಶಾರೀರಿಕ ಮಿಲನದಲ್ಲಿ ಶಕ್ತಿಯ ತೊಂದರೆ ಉಂಟಾಗ್ತದೆ. ಆಮೇಲೆ ಇದೇ ಫೈಬರ್ ಕೊರತೆಯಿಂದಾಗಿ ಮತ್ತೊಂದು ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ನರಮಂಡಲದ ತೊಂದರೆಗಳು, ನರಗಳ ವೀಕ್ನೆಸ್ ಹೆಚ್ಚಾಗ್ತದೆ. ಫೈಬರ್ ಕೊರತೆಯಿಂದಾಗಿ ವೀಕ್ನೆಸ್ ಹೆಚ್ಚಿಗೆ ಆಗುತ್ತೆ. ಫೈಬರ್ ಕೊರತೆಯಿಂದಾಗಿ ನಮ್ಮಲ್ಲಿ ಮುಖ್ಯವಾಗಿ ಲಿವರಿನ, ಕಿಡ್ನಿ ತೊಂದರೆಗಳು, ಆಮೇಲೆ ಮೆದುಳಿನ ತೊಂದರೆಗಳು ಹೆಚ್ಚಾಗಿ ಬರಲಿಕ್ಕೆ ಕಾರಣ ಆಗ್ತವೆ. ಹಾಗೂ ಫೈಬರ್ ಕೊರತೆಯಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಮ್ಯೂನ್ ಸಿಸ್ಟಮಿಗೆ ತೊಂದರೆ ಉಂಟಾಗ್ತದೆ, ಪ್ರತಿರೋಧಕ ಶಕ್ತಿಗೆ ತೊಂದರೆ ಉಂಟಾಗ್ತದೆ. ಈ ಮುಖ್ಯ ಪ್ರಮುಖ 11 ಆರೋಗ್ಯದ ಸಮಸ್ಯೆಗಳು ಫೈಬರ್ ಕೊರತೆಯಿಂದ ಬರ್ತವೆ. ಫೈಬರ್ ಕೊರತೆಯಿಂದ ವಾತಪಿತ್ತ ಕಫದೋಷಗಳ ಅಸಮತೋಲನತೆ ಉಂಟಾದರೆ ಸುಮಾರು 300ಕ್ಕೂ ಹೆಚ್ಚು ಕಾಯಿಲೆಗಳು ಬರ್ತವೆ. ಡೈರೆಕ್ಟಾಗಿ ಇಷ್ಟು ಎಫೆಕ್ಟ್ ಆಗೋದು ಯಾವುದರಿಂದ ಅಂತ ಹೇಳಿದ್ರೆ ಫೈಬರ್ ಕೊರತೆಯಿಂದ ಈ 11 ಸಮಸ್ಯೆಗಳಿಗೆ. ಅದಕ್ಕಾಗಿ ಫೈಬರ್ ಎಷ್ಟು ಪೂರಕವಾಗಿ ನಮಗೆ ಬೇಕು ಅಂತ ಹೇಳಿದ್ದೇನೆ, ಎಷ್ಟು ಪ್ರಮಾಣನೂ ಹೇಳಿದ್ದೇನೆ, ಫೈಬರ್ ಕೊರತೆಯಿಂದ ಏನೆಲ್ಲ ಅನಾಹುತಗಳು ಸಂಭವಿಸ್ತಾ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಅದನ್ನ ನಾವು ಪೂರಕವಾಗಿ ತೆಗೆದುಕೊಳ್ಳೋದು ಹೇಗೆ ನೋಡಿ. ಮಲ ಸಂಗ್ರಹಣೆ ಆಯಿತು ಕರಳಿನಲ್ಲಿ ಅಂದ್ರೆ ಹೆಚ್ಚು ಕರಳಿನ ಕ್ಯಾನ್ಸರ್ ಬರ್ತಕ್ಕಂಥದ್ದು ಕರಳಿನಲ್ಲಿ ಮಲ ಸಂಗ್ರಹಣೆ ಆಗೋದ್ರಿಂದನೇ. ಆ ಟಾಕ್ಸಿಸಿಟಿಯಿಂದ ಏನಾದ್ರು ಶರೀರದೊಳಗಡೆ ಎಲ್ಲಾದ್ರೂ ಒಂದು ಗಂಟು ಕಟ್ತು ಅಂದ್ರೆ ಸಮ್ಟೈಮ್ ಅದೇ ಟ್ಯೂಮರ್ ಆಗಿ ಕ್ಯಾನ್ಸರ್ ಆಗ್ಬೋದು. ಅದಕ್ಕಾಗಿ ಕರಳಿನ ಒಂದು ನ್ಯಾಚುರಲ್ ಲ್ಯಾಕ್ಸೇಟಿವ್ ಆಗಿ ಫೈಬರ್ ಕೆಲಸ ಮಾಡ್ತದೆ. ಹೆಚ್ಚು ಜನರಿಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಬರಲಿಕ್ಕೆ ಫೈಬರ್ ಕೊರತೆನೇ ಕಾರಣ. ಕಾನ್ಸ್ಟಿಪೇಷನ್ ಸರ್ವ ರೋಗಕ್ಕೂ ಕಾರಣ. ಹಾಗಾಗಿ ಫೈಬರ್ ರಿಚೆಸ್ಟ್ ಫುಡ್ ಅಂದರೆ ವೆಜಿಟೇಬಲ್ಗಳಲ್ಲಿ ಬೀನ್ಸು, ಬೆಂಡೆಕಾಯಿ, ಕ್ಯಾರೆಟು, ಬೀಟ್ರೂಟು, ಆಮೇಲೆ ಮಶ್ರೂಮು, ಕ್ಯಾಬೇಜು, ಅದರ ಜೊತೆಗೆ ಈ ನುಗ್ಗೆಕಾಯಿ, ಆಮೇಲೆ ಪಂಪ್ಕಿನ್ ಅಂತ ಏನಂದ್ರೆ ಕುಂಬಳಕಾಯಿ, ಸೋರೆಕಾಯಿ, ಬೂದ ಕುಂಬಳಕಾಯಿ, ಇವೆಲ್ಲದರಲ್ಲೂ ನಾವು ಹೆಚ್ಚಾಗಿ ಫೈಬರ್ನ ಅಂಶವನ್ನು ಕಾಣಬಹುದು. ಹಣ್ಣುಗಳಲ್ಲಿ ಲಿಚ್ಚಿ ಹಣ್ಣು ಅಂತ ಬರುತ್ತೆ, ಅತಿ ಹೆಚ್ಚು ಅದರಲ್ಲಿ ಫೈಬರ್ನ ಅಂಶವನ್ನು ಕಾಣಬಹುದು. ಆಮೇಲೆ ಸೀತಾಫಲ, ರಾಮಫಲ, ಬಾಳೆಹಣ್ಣು, ಆಮೇಲೆ ಮೋಸಂಬಿ ಆರೆಂಜಲ್ಲೂ ಸ್ವಲ್ಪ ಪ್ರಮಾಣದಲ್ಲಿರುತ್ತೆ. ಜೊತೆಗೆ ಈ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸೇಬು, ದಾಳಿಂಬೆ, ಆಮೇಲೆ ಕಪ್ಪು ದ್ರಾಕ್ಷಿ, ಈ ಒಂದು ಪದಾರ್ಥಗಳಲ್ಲಿ ಹೆಚ್ಚಾಗಿ ಫೈಬರ್ನ ಅಂಶವನ್ನು ಕಾಣಬಹುದು. ಆಮೇಲೆ ಆಹಾರ ಧಾನ್ಯಗಳಲ್ಲಿ ನವಣೆ, ಸಾಮೆ, ಆರ್ಕ, ಕೊರಲೆ, ಬರಗು, ಊದಲು, ಈ 6 ಸಿರಿಧಾನ್ಯಗಳನ್ನು ನಿಯಮಿತವಾಗಿ ನಾವು ಸೇವನೆ ಮಾಡಬೇಕು. ನಾ ಹೇಳಿರ್ತಕ್ಕಂಥ ಸೊಪ್ಪು ತರಕಾರಿಗಳು ಹೇಳಿದೆ. ಸೊಪ್ಪುಗಳಲ್ಲಿ ಏನು ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಚಿಲಕರವೆ ಅಂತ ಕರೀತಾರೆ, ಕಿರಕ್ಸಾಲೆ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಸೊಪ್ಪು, ಹಾಗೂ ಏನಂತ ಹೇಳಿದ್ರೆ ಕೆಸುವಿನ ಎಲೆ, ಅದರಲ್ಲಿ ಕೂಡ ಫೈಬರ್ನ ಅಂಶವನ್ನು ಕಾಣಬಹುದು. ಹೀಗೆ ಈ ಸಬ್ಬಸಿಗೆ ಸೊಪ್ಪಿನಲ್ಲಿ ಕೂಡ ಫೈಬರ್ನ ಅಂಶ ನಾವು ಕಾಣಬಹುದು. ಈ ಸೊಪ್ಪುಗಳು, ಈ ತರಕಾರಿಗಳು ಮತ್ತೆ ಸಿರಿಧಾನ್ಯ ಸಮತೋಲನವಾಗಿ ಇದನ್ನು ಸೇವನೆ ಮಾಡೋದು. ಸಿರಿಧಾನ್ಯಗಳನ್ನು ಹಾಕಿ ಹೆಸರು ಬೇಳೆಯನ್ನು ಹಾಕಬೇಕು. ಯಾವುದೇ ಬೇಳೆಯನ್ನ ಮೇಲೆ ಸಿಪ್ಪೆ ತೆಗೆದಿರ್ತಕ್ಕಂಥ ಬೇಳೆಯನ್ನ ಉಪಯೋಗ ಮಾಡೋದು ಅಷ್ಟೊಂದು ಒಳ್ಳೇದಿಲ್ಲ. ಮೇಲಿನ ಸಿಪ್ಪೆಯಲ್ಲಿ ಕೂಡ ಫೈಬರ್ನ ಅಂಶ ಇರ್ತದೆ. ಆಮೇಲೆ ನಾವು ಅನ್ನ ತಿಂತಿರ್ತೇವೆ, ಅದ್ರ ಮೇಲಿಂದೆಲ್ಲ ಫೈಬರ್ ತೆಗೆದೇ ಬಿಟ್ಟಿರ್ತಾರೆ. ಆದರೆ ಮಿಲೆಟ್ಸನ್ನು ಇನ್ನೂ ಪಾಲಿಶ್ ಮಾಡ್ತಕ್ಕಂಥ ವ್ಯವಸ್ಥೆ ಬಂದಿಲ್ಲ. ಅದಕ್ಕೆ ಬಿಳಿ ಅನ್ನ ತಿನ್ನೋದಿದ್ರೆ ನಾವು ಪಾಲಿಶ್ ಆಗದೆ ಇರ್ತಕ್ಕಂಥ ಅನ್ನ ತಿನ್ನಬೇಕು. ಆದ್ರೆ ಹೆಚ್ಚಾಗಿ ಸಿರಿಧಾನ್ಯಗಳನ್ನು ತಿನ್ನೋದು ಒಳ್ಳೆಯದು. ಯಾವಾಗಲಾದರೂ ಬಿಳಿ ಅನ್ನ ತಿನ್ನಬೇಕು ಅಂತ ಅನಿಸಿದ್ರೆ ಪಾಲಿಶ್ ಆಗದೆ ಇರ್ತಕ್ಕಂಥ ಅನ್ನ ತಿನ್ನಬೇಕು. ಅದು ಬಹಳ ಕಷ್ಟ, ಯಾಕಂದ್ರೆ ನೀವು ಎಷ್ಟೇ ಪಾಲಿಶ್ ಇಲ್ಲದೆ ತಗೋಬೇಕು ಅನ್ಕೊಂಡ್ರು ಪಾಲಿಶ್ ಮಾಡೇ ಮಾಡಿರ್ತಾರೆ. ಅದಕ್ಕೆ ನೀವೇ ಖುದ್ದಾಗಿ ಭತ್ತದ ಮಿಲ್ಗೆ ಹೋಗಿ ಆ ಭತ್ತವನ್ನು ಕೊಟ್ಟು ಅವರು ಹೇಳಿ ಕರೆಕ್ಟಾಗಿ ಒಟ್ಟಿನಲ್ಲಿ ಟೋಟಲ್ ಪಾಲಿಶೇ ಬೇಡ, ಬರೀ ಸಿಪ್ಪೆ ಮಾತ್ರ ತೆಗೆದುಕೊಡಿ ಅಂತ ಹೇಳ್ಬೇಕು ಅವ್ರಿಗೆ. ಹಾಗೆ ನೀವು ಬಳಸ್ಬೋದು ಅಂತ ಅಕ್ಕಿಯನ್ನು. ಆದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನವಣೆ, ಸಾಮೆ, ಅರ್ಕ, ಕೊರಲೆ, ಬರಗು, ಊದ್ಲು ಈ ಸಿರಿಧಾನ್ಯಗಳನ್ನು ಅಕ್ಕಿ ಬದಲಾಗಿ ಬಳಸೋದ್ರಿಂದ ಫೈಬರ್ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗ್ತದೆ. ಅದಕ್ಕೆ ಸಿರಿಧಾನ್ಯಗಳಿಗೆ ಬನ್ನಿ ಅಂತ ಹೇಳೋದು. ಆಮೇಲೆ ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದು. ಒಂದು ಸ್ವಲ್ಪ ಅನ್ನ ತಿಂದರೆ ಅದರ 10 ಪಟ್ಟು ಪಲ್ಯ ತಿನ್ನೋದು. ಒಂದು ಸ್ವಲ್ಪ ರೊಟ್ಟಿ ತಿಂದರೆ, ಮುದ್ದೆ ತಿಂದರೆ ಅದರ 10 ಪಟ್ಟು ಪಲ್ಯ ಸಾಂಬಾರು ಬಳಸೋದು. ಇದರಿಂದ ನಮ್ಮ ಜೀವನದಲ್ಲಿ ಫೈಬರ್ನ ಕೊರತೆನೇ ಬರೋಂಗಿಲ್ಲ. ನಿಮಗೆ ಅಷ್ಟು ಗ್ರಾಮು ಇಷ್ಟು ಗ್ರಾಮ್ ಅಂತ ಹೇಳಿದ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ನಾನು ಹೇಳಿದ್ನಲ್ಲ ಇಷ್ಟು ಗ್ರಾಮ್, ಅದನ್ನ ಹೇಗೆ ತೂಕ ಹಾಕೋದು ನೀವು? ಫೈಬರ್ನ ತೂಕ ಹಾಕಿ ತಿನ್ಲಿಕ್ಕೆ ಆಗಲ್ವಲ್ಲ, ಆಹಾರದಲ್ಲಿ ಅದು ಇರ್ತದೆ. ಅದಕ್ಕೆ ರೊಟ್ಟಿ, ಅನ್ನ, ಮುದ್ದೆ ಇದು ಎಷ್ಟು ಪರ್ಸೆಂಟ್ ಆಗಬೇಕು? 25% ಆದರೆ 75% ಪಲ್ಯ ಸಾಂಬಾರು ಆದರೆ ನಮಗೆ ಬೇಕಾದಷ್ಟು ಫೈಬರ್ ನಮಗೆ ಸಿಕ್ಕ ಹಾಗೆ. ಇಷ್ಟೇ ಸಿಂಪಲ್ ಸೈನ್ಸ್ ಇದು. ಈ ಥರ ನೀವು ರೂಢಿ ಮಾಡಿಕೊಂಡ್ರೆ ನಿಮಗೆ ಡಯಾಬಿಟಿಸ್ ರಿವರ್ಸ್ ಆಗುತ್ತೆ, BP reverse ಆಗುತ್ತೆ, ಥೈರಾಯ್ಡ್ ರಿವರ್ಸ್ ಆಗುತ್ತೆ, ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ ರಿವರ್ಸ್ ಆಗ್ತದೆ, BP ಹೊರಟೋಗ್ಬಿಡ್ತದೆ. ಎಲ್ಲ ರೋಗಗಳನ್ನು ಕೂಡ ಇದರಿಂದ ನಾವು ಸರಿಪಡಿಸ್ಕೊಳ್ಳೋದು. ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗುತ್ತೆ, ಫ್ಯಾಟಿ ಲಿವರ್ ಹೋಗುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಹೋಗುತ್ತೆ, ಇಂಡೈಜೆಷನ್ ಸಮಸ್ಯೆ ಹೋಗುತ್ತೆ, ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಹಾರ್ಮೋನ್ಸ್ಗಳ ವ್ಯತ್ಯಾಸ ಇವೆಲ್ಲ ಹೋಗ್ತವೆ. ಯಾಕಂದ್ರೆ ಸಮತೋಲನ ಆಹಾರವೇ ಸರ್ವ ರೋಗಕ್ಕೂ ಪರಿಹಾರ. ಅದಕ್ಕೆ ಇಂಥ ಸಮತೋಲನದ ಆಹಾರವನ್ನು, ಫೈಬರ್ ರಿಚ್ ಫುಡ್ಗಳನ್ನು ಹೇಳಿದ್ದೀನಿ, ಸಮತೋಲನವಾಗಿ ಯಾವ ಪ್ರಮಾಣದಲ್ಲಿ ಹೇಗೆ ಸೇವನೆ ಮಾಡ್ಬೇಕಂತ ಹೇಳಿದ್ದೀನಿ. ಇದನ್ನು ರೂಢಿಸ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಫೈಬರ್ ಕೊರತೆ ಎಂದಿಗೂ ಬರೋದಿಲ್ಲ. ಫೈಬರ್ ಕೊರತೆಯಿಂದ ಬರ್ತಕ್ಕಂಥ ಇಷ್ಟೆಲ್ಲ ಸಮಸ್ಯೆಗಳನ್ನು ಕೂಡ ನೀವು ತಡೆಗಟ್ಟಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ, ಆರೋಗ್ಯ ಶಿಬಿರ ಇದೆ. ಆಹಾರವೇ ಔಷಧಿ, ಯೋಗವೇ ಪರಿಪೂರ್ಣ ಆರೋಗ್ಯಕ್ಕೆ ಮೂಲ ಶಕ್ತಿ. ಅಲ್ಲಿ ನಾವು ನಿಮಗೆ ಯೋಗ ಮತ್ತು ಆಹಾರದ ಬಗ್ಗೆ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.